ಸ್ನೇಹಿತರೆ ನಮಸ್ಕಾರ. Naik's Education ಕನ್ನಡದಲ್ಲಿ ಎಕ್ಸೆಲ್ ಸರಣಿಯ ಅರವತ್ತನೇ ಸಂಚಿಕೆಗೆ ನಿಮಗೆಲ್ಲ ಹಾರ್ದಿಕವಾದಂಥ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾನು ಎಕ್ಸೆಲ್ನಲ್ಲಿ ಟೂ ಕಾಲ್ ಎನ್ನುವಂಥ ಒಂದು ಫಂಕ್ಷನನ್ನು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಟೂ ಕಾಲ್ ಫಂಕ್ಷನ್ ಯಾಕೆ ಯೂಸ್ ಮಾಡ್ತಾ ಇದ್ದಾರೆ ಅಂತಂದರೆ ಮಾಡ್ತಾರೆ ಅಂದರೆ ಈಗ ನಿಮಗೆ ನಿಮ್ಮ ಹತ್ರ ಈ ಥರ ಡೇಟಾ ಇದ್ದಾಗ, ಅಂದರೆ ಕಾಲಮ್ಗಳಲ್ಲಿ ಬೇರೆ ಬೇರೆ ಕಾಲಮ್ಗಳಲ್ಲಿ ಡೇಟಾ ಇದ್ದಾಗ ಅದನ್ನು ಒಂದು ಕಾಲಮ್ನಲ್ಲಿ ಅದನ್ನು ಕಾಪಿ ಮಾಡಬೇಕು ಅಂತ ಇದ್ದರೆ ನೀವು ಟೂ ಕಾಲ್ ಫಂಕ್ಷನನ್ನು ಯೂಸ್ ಮಾಡ್ಕೋಬೋದು. ಅಂದರೆ ಈಗ ಇಲ್ಲಿ ನನ್ನ ಹತ್ರ ಒಂದು ಡೇಟಾ ಸೆಟ್ ಇದೆ, ಇದರಲ್ಲಿ ಅನೇಕ ಕಾಲಮ್ಗಳಿದ್ದಾವೆ, ಒಂದು ಐದು ಕಾಲಮ್ಗಳಿದ್ದಾವೆ, ಒಂದು ಹತ್ತು ರೋಗಳಿದ್ದಾವೆ. ಅಂದರೆ ರೋ ಮತ್ತು ಕಾಲಮ್ಗಳಲ್ಲಿ ಡೇಟಾ ಇದೆ. ಇದನ್ನು ಟೂ ಡೈಮೆನ್ಷನಲ್ ಡೇಟಾ ಅಂತ ಕರಿತೀವಿ. ಸೊ ಈ ಥರ ಟೂ ಡೈಮೆನ್ಷನಲ್ ಡೇಟಾ ಇದ್ದಾಗ ಅದನ್ನು ಒನ್ ಡೈಮೆನ್ಷನಲ್ ಅಂದರೆ ಒಂದೇ ಕಾಲಮ್ಗೆ ಎಲ್ಲ ಡೇಟಾವನ್ನು ಪೇಸ್ಟ್ ಮಾಡುವಂಥದ್ದು. ಸೊ ಈ ಥರ ಮಾಡೋದಕ್ಕೆ ನಾವು ಈಗ ನಾನು ಉದಾಹರಣೆಗೆ ಇಲ್ಲಿ ಈ ಡೇಟಾವನ್ನು ಸೆಲೆಕ್ಟ್ ಮಾಡಿಕೊಂಡು ಕಾಪಿ ಪೇಸ್ಟ್ ಮಾಡಿದರೆ ಇದನ್ನು ಒಂದೇ ಕಾಲಮ್ಗೆ ಕಾಪಿ ಮಾಡಿದಾಗ ಆಗುತ್ತೆ. ಸೊ ಇದು ನಾನು ಮ್ಯಾನ್ಯುವಲಿ ಮಾಡ್ತಾ ಇರುವಂಥದ್ದು. ಇದು ಸ್ವಲ್ಪ ಡೆ ದೊಡ್ಡ ಡೇಟಾ ಸೆಟ್ ಇದ್ದಾಗ ಸ್ವಲ್ಪ ಕಷ್ಟ ಆಗ್ಬೋದು. ಅದಕ್ಕೋಸ್ಕರ ನಾವು ಟೂ ಕಾಲ್ ಅನ್ನುವಂಥ ಒಂದು ಫಂಕ್ಷನನ್ನು ಯೂಸ್ ಮಾಡ್ತಾ ಇದ್ವಿ ಮಾಡ್ತೀವಿ. ಸೊ ಇಲ್ಲಿ ಈಗ ಈ ಟೂ ಕಾಲ್ ಫಂಕ್ಷನನ್ನು ಹೇಗೆ ಯೂಸ್ ಮಾಡ್ತೀವಿ ಅಂತ ನೋಡೋಣ. ಉದಾಹರಣೆಗೆ ಈ ಡೇಟಾದಲ್ಲಿ ನಾನು ಟೂ ಕಾಲ್ ಫಂಕ್ಷನನ್ನು ಯೂಸ್ ಮಾಡ್ತೀನಿ. Is equal to two cols T O C O L ಅಂತ ಟೈಪ್ ಮಾಡಿ ಆ್ಯಕ್ಟಿವೇಟ್ ಮಾಡಿ ನಿಮ್ಮ ಡೇಟಾ ಸೆಟ್ಟನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ಥರ ಸೆಲೆಕ್ಟ್ ಮಾಡ್ಕೊಂಡಾದಮೇಲೆ ಎಂಟರ್ ಕೊಡಿ. ಈಗ ನೋಡಿ, ನಿಮ್ಮ ಇಡೀ ಐದು ಕಾಲಮಲ್ಲಿದ್ದಂಥ ಡೇಟಾ ಒಂದೇ ಕಾಲಮ್ಗೆ ಪೇಸ್ಟ್ ಆಯಿತು ಅಲ್ವಾ. ಇಲ್ಲಿ ಆರವ್ ಶರ್ಮಾ ಅಂತ ಏನಿದೆ, ಅದಾದ ನಂತರ ದೀಪಿಕಾ ವರ್ಮಾ ಅಂತ ಬಂದಿದೆ, ಅದಾದ ನಂತರ ಮಹೇಶ್ ರೆಡ್ಡಿ ಅಂತ ಬಂದಿದೆ. ಅಂದರೆ ನಿಮ್ಮ ಕಾಲ್ ಡೇಟಾ ರೋ ವೈಸ್ ಕಾಪಿ ಆಗ್ತಾ ಹೋಗಿದೆ. ಈ ರೋ ಆದಮೇಲೆ ಈ ರೋ, ಈ ಥರ ರೋ ವೈಸ್ ಕಾಪಿ ಆಗಿದೆ. ಸೊ ನಿಮಗೆ ಅದಾದ ಅದು ಬೇಡ, ನನಗೆ ಕಾಲಮ್ ವೈಸ್ ಡೇಟಾ ಬೇಕು ಅಂತಂದರೆ, ಅಂದರೆ ಫಸ್ಟ್ ಆರವ್ ಶರ್ಮಾ ಆದಮೇಲೆ ಅದಿತಿ ಪಟೇಲ್, ಅಕ್ಷಯ್ ಸಿಂಗ್ ಈ ಥರ ಬೇಕು ಅಂತಂದರೆ ಅದನ್ನು ಕೂಡ ನಾವು ಮಾಡ್ಕೋಬೋದು. ಉದಾಹರಣೆಗೆ ಇದೇ ಡೇಟಾ ಸೆಟ್ಟಲ್ಲಿ ಇಲ್ಲಿ ನೀವು ಒಂದು ಕಾಮ ಹಾಕಿ ಝೀರೋ ಹಾಕಿ ನೆಕ್ಸ್ಟು ಟ್ರೂ ಅಂತ ಟೈಪ್ ಮಾಡಿ, ಟಿ are you E ಅಂತ ಟಿ are you E ಅಂತ ಟೈಪ್ ಮಾಡಿ ಎಂಟರ್ ಕೊಡಿ. ಈಗ ನೋಡಿ, ಆರವ್ ಶರ್ಮಾ ಆದಮೇಲೆ ಅದಿತಿ ಪಟೇಲ್ ಬಂದಿದೆ, ಅದಾದಮೇಲೆ ಅಕ್ಷಯ್ ಸಿಂಗ್ ಬಂದಿದೆ ಅಲ್ವಾ. ಈಗ ನಾವು ಕಾಲಮ್ ವೈಸ್ ಕಾಪಿ ಮಾಡಿ ಆಯಿತು. ಅಂದರೆ ರೋ ವೈಸ್ ಮಾಡೋದಾದರೆ ಏನು ಮಾಡಬೇಕು ಅಂತ ಇಲ್ಲ, ಟೂ ಕಾಲ್ ಅಂತ ಹಾಕಿ ನಿಮ್ಮ ರೇಂಜನ್ನು ಸೆಲೆಕ್ಟ್ ಮಾಡಿ ಎಂಟರ್ ಕೊಟ್ಟರೆ ಆಯಿತು. ಇಲ್ಲ ಕಾಲಮ್ ವೈಸ್ ಸ್ಪೆಸಿಫಿಕ್ ಆಗಿ ಬೇಕು ಅಂತಂದರೆ ಅದೇ ಫಾರ್ಮುಲಾವನ್ನು ಒಂದು ಝೀರೋ ಮತ್ತು ಒಂದು ಟ್ರೂ ಹಾಕಿ ನಾವು ಮಾಡ್ಕೋಬೋದು. ಆವಾಗ ಕಾಲಮ್ ವೈಸ್ ಡೇಟಾ ಕಾಪಿ ಆಗುತ್ತೆ. ಇನ್ನು ಕೆಲವೊಂದು ಸಂದರ್ಭಗಳಲ್ಲಿ ನಿಮ್ಮ ಹತ್ರ ಡೇಟಾ ಇದ್ದು ಅದರಲ್ಲಿ ಒಂದಷ್ಟು ಬ್ಲ್ಯಾಂಕ್ಗಳಿದ್ದಾಗ, ಈಗ ನಾನು ಒರಿಜಿನಲ್ ಫಾರ್ಮುಲಾಕ್ಕೆ ಬರ್ತಾಯಿದ್ದೀನಿ, ಬ್ಲ್ಯಾಂಕ್ಗಳಿದ್ದಾವೆ ಅಂತ ಇಟ್ಕೊಳ್ಳಿ. ಇಲ್ಲಿ ಒಬ್ಬರ ಹೆಸರು ಮಿಸ್ ಆಗಿದೆ, ಇನ್ನೊಬ್ಬರ ಹೆಸರು ಇಲ್ಲಿ ಮಿಸ್ ಆಗಿದೆ, ಮತ್ತು ಇನ್ನೊಬ್ಬರ ಹೆಸರು ಇಲ್ಲಿ ಮಿಸ್ ಆಗಿದೆ ಅಂತ ಇದ್ದರೆ, ಈಗ ನೀವು ನಿಮ್ಮ ಡೇಟಾದಲ್ಲಿ ನೋಡಿ ಅದಷ್ಟು ಬ್ಲ್ಯಾಂಕೇ ಕಾಣಿಸ್ಕೊಳ್ತಾ ಇರುತ್ತೆ ಅಲ್ವಾ, ಬ್ಲ್ಯಾಂಕೇ ಇರುತ್ತೆ. ಇದು ನನಗೆ ಬೇಡ. ಈಗ ಈ ಬ್ಲ್ಯಾಂಕ್ಗಳು ಇಲ್ಲಿ ನನ್ನ ಕಾಲಮಲ್ಲಿ ಕೂಡ ಬ್ಲ್ಯಾಂಕ್ ಬರೋದು ಬೇಡ, ಅದು ಕಂಟಿನ್ಯೂಸ್ ಆಗಿ ಬರಬೇಕು ಅಂತ ಇದ್ದರೆ, ಅಥವಾ ಬ್ಲ್ಯಾಂಕ್ ಇರಲಿ, ಎರರ್ ಇರಲಿ, ಈ ಥರ ಏನಾದರೂ ಇದ್ದಾಗ ಅದು ಬರೋದು ಬೇಡ ಅಂತ ಇದ್ದರೆ ನಿಮ್ಮ ಫಾರ್ಮುಲಾದಲ್ಲಿ ಸ್ವಲ್ಪ ಚೇಂಜಸ್ ಮಾಡಿಕೊಂಡ್ರೆ ಆಯಿತು. ಈಗ ನಾನು ಕಾಲಮ್ ವೈಸ್ ಹಾಕ್ತಾಯಿದ್ದೀನಿ, ಝೀರೋ ಹಾಕಿ, ಝೀರೋ ಬೇಕು ಅಂತ ಇಲ್ಲ, ಈಗ ಟ್ರೂ ಅಂತ ಹಾಕಿದರೆ ಸಾಕಾಗುತ್ತೆ. ಟ್ರೂ ಅಂತ ಟ್ರೂ ಹಾಕಿ next T R U E ಆಮೇಲೆ ತ್ರೀ ಅಂತ ಒಂದು ಟೈಪ್ ಮಾಡಿದರೆ ಈಗ ನೋಡಿ ಇಲ್ಲಿ ಏನು ಬ್ಲ್ಯಾಂಕ್ ಇತ್ತು ಆವಾಗ ಅದೆಲ್ಲ ಹೋಗಿ ಕಂಟಿನ್ಯೂಸ್ ಆಗಿ ಯಾವುದೇ ಬ್ಲ್ಯಾಂಕ್ ಅಥವಾ ಎರರ್ಸ್ ಇಲ್ಲದೆ ಎಷ್ಟು ಹೆಸರುಗಳು ಇದೆಯೋ ಇದೆಯೋ ಅಷ್ಟು ಹೆಸರುಗಳು ಮಾತ್ರ ಈ ಕಾಲಮಲ್ಲಿ ಬಂದುಬಿಟ್ಟಿದೆ ಅಲ್ವಾ. ಸೊ ಈಗ ನಿಮ್ಮ ಸಮಯ ತುಂಬಾ ಸೇವ್ ಆಯಿತು. ಸೊ ಇದು ಎಕ್ಸೆಲ್ನಲ್ಲಿ ಇತ್ತೀಚೆಗೆ ಅಳವಡಿಸಿರುವಂಥ ಒಂದು ವಿಶೇಷವಾದಂಥ ಒಂದು ಫಂಕ್ಷನ್. ಇದು ಎಕ್ಸೆಲ್ ಟ್ವೆಂಟಿ ಟ್ವೆಂಟಿ ಒನ್ನಿಂದ ಇಂಪ್ಲಿಮೆಂಟ್ ಆಗಿದೆ. ಸೊ ಅದಕ್ಕೋಸ್ಕರ ನಾನು ಇದನ್ನು ಗೂಗಲ್ ಶೀಟಲ್ಲಿ ಮಾಡ್ತಾಯಿದ್ದೀನಿ. ಈ ಥರ ನಿಮ್ಮ ಕಚೇರಿಗಳಲ್ಲಿ ಕೆಲಸ ಇದ್ದಾಗ ಬೇರೆ ಬೇರೆ ಕಾಲಮಲ್ಲಿದ್ದ ಡೇಟಾವನ್ನು ಒಂದೇ ಕಾಲಮ್ಗೆ ಹಾಕಬೇಕು ಅಂತ ಇದ್ದರೆ ಈ ಥರ ನೀವು ಮ್ಯಾನ್ಯುವಲಿ ಮಾಡೋದರ ಬದಲು ಈ ಟೂ ಕಾಲ್ ಫಂಕ್ಷನನ್ನು ಯೂಸ್ ಮಾಡಿಕೊಂಡು ಬೇಗ ಬೇಗ ಅತ್ಯಂತ ವೇಗವಾಗಿ ನಿಮ್ಮ ಕೆಲಸವನ್ನು ಮಾಡ್ಕೋಬೋದು. ಹೋಪ್ಫುಲಿ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಇದನ್ನು ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆಯೇ ನನ್ನ ಈ ಒಂದು ಚಾನೆಲ್ ಇದೆಯಲ್ಲ, Naik's Education ಅಂತ ಚಾನೆಲ್ ಇದೆ, ಅದನ್ನು ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.